ದಿನಾಂಕ ಇಪ್ಪತ್ತೇಳು ಹತ್ತು ಎರಡು ಸಾವಿರ ಇಪ್ಪತ್ತೈದು ಅವತ್ತು ಆ, ಅರಸೀಕೆರೆ ಸಬ್ ಡಿವಿಷನ್ ಬೇಲೂರು ಪೊಲೀಸ್ ಸ್ಟೇಷನಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗಿರ್ತದೆ. ಇದರಲ್ಲಿ ಕಂಪ್ಲೇಂಟ್ ಬಂದು ಉಮಾದೇವಿ. ಅವ್ರು ಕೊಟ್ಟರೆ ಕಂಪ್ಲೇಂಟ್ ಪ್ರಕಾರ ಅವರು ಅಣ್ಣನ ಮಗ ಆದ ಗಿರೀಶ್ ಅವರು ಕೊಲೆಯಾಗಿರ್ತಾರೆ ಅಂತ ಒಂದು ಎಫ್ ಐ ಆರ್ನ್ನು ದಾಖಲುಪಡಿಸಿರ್ತಾರೆ. ಅವ್ರು ಕೊಟ್ಟರೆ ಕಂಪ್ಲೇಂಟ್ ಪ್ರಕಾರ ಇಪ್ಪತ್ತೈದನೇ ತಾರೀಕು ಶ್ರೀನಾಥ್ ಮತ್ತು ಗಿರೀಶ್ ಅವರಿಗೆ ವೈಯಕ್ತಿಕ ಕಾರಣಕ್ಕೋಸ್ಕರ ಒಂದು ಗಲಾಟೆನೂ ಆಗಿರ್ತದೆ. ಅದ್ರ ಬಗ್ಗೆ ಡಿಸೀಸ್ಡ್ ಆದ ಗಿರೀಶ್ ಬಂದು ಅವ್ರ ಮನೆಯಲ್ಲಿ ಹೇಳಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರ ಅತ್ತೆ, ಡಿಸೀಸ್ ಅವ್ರ ಅತ್ತೆ ಉಮಾದೇವಿ ಅವರು ಮನೆಗೆ ಬಂದಾಗ ಹಿಂಗಾಗಿದೆ ಅಂತ ಇಪ್ಪತ್ತನೇ ತಾರೀಕು ಅವ್ರು ತಿಳಿಸಿರ್ತಾರೆ. ಅದಾದಮೇಲೆ ಸುಮಾರು ಇಪ್ಪತ್ತೇಳನೇ ತಾರೀಕು ಬೆಳಿಗ್ಗೆ ಸುಮಾರು ಒಂದು ಹನ್ನೊಂದು ಗಂಟೆ ಸಮಯದಲ್ಲಿ ಏನು ಡಿಸೀಸ್ಡ್ ಗಿರೀಶ್ ಅವರು ಒಂದು ಪಬ್ಲಿಕ್ ವಾಶ್ರೂಮ್ ಯೂಸ್ ಮಾಡೋ ಹೋಗೋ ಸಮಯದಲ್ಲಿ ಆಮ್, ಶ್ರೀನಾಥ್ ಯಾರ ಜೊತೆ ಜಗಳ ಆಯಿತು, ಇಪ್ಪತ್ತೈದನೇ ತಾರೀಕು ಶ್ರೀನಾಥ್ ಜೊತೆಗೆ ಯಾರ ಜೊತೆಗೆ ಜಗಳ ಆಯಿತು, ಅವರು ಬಂದು ಗಿರೀಶ್ ಮೇಲೆ ಹಲ್ಲೆ ಮಾಡಿರ್ತಾರೆ. ಒಂದು ಚಿಕನ್ ಕಟ್ ಮಾಡೋ ಚಾಕು ಯೂಸ್ ಮಾಡಿಕೊಂಡು ಅವ್ರಿಗೆ ಕತ್ತು ಮತ್ತು ಕೈಯಲ್ಲಿ ಏಟ್ ಮಾಡಿರ್ತಾರೆ. ಫಸ್ಟು ಗಿರೀಶ್ ಅವರಿಗೆ first Belur hospital, government hospital ಕರ್ಕೊಂಡು ಹೋಗ್ತಾರೆ. ಬಟ್ ಅಲ್ಲಿ ರೆಫರ್ ಮಾಡ್ತಾರೆ ಹೈಯರ್ ಹಾಸ್ಪಿಟಲ್ಗೆ. ಮತ್ತು ಆನ್ the way ಅವರು ಇಲ್ಲಿ ಹಾಸನ್ ಬರುವಾಗ ಡಿಕ್ಲೇರ್ ಡೆಡ್ ಆಗಿರ್ತಾರೆ. ನಮಗೆ ಕಂಪ್ಲೇಂಟ್ ಪ್ರಕಾರ ಗಿರೀಶ್ ಮತ್ತು ಶ್ರೀನಾಥ್ ಅವರಿಗೆ ಸ್ವಲ್ಪ ಹಿಂದಿನ ದಿನ ಗಲಾಟೆ ಆಗಿದೆ. ವೈಯಕ್ತಿಕ ವಿಚಾರಣ ಕಾಸ್ ಕಾರಣಕ್ಕೋಸ್ಕರ ಅವ್ರದ್ದು ಗಲಾಟೆ ಆಗಿದೆ. ಮತ್ತು ಏನು ಇಪ್ಪತ್ತೇಳನೇ ತಾರೀಕು ಬೆಳಿಗ್ಗೆನೂ ಸಹ ಸ್ವಲ್ಪ ಮಾತು ಮಾತು ಬೆಳೆದಿದೆ ಅವರಿಬ್ಬರಿಗೂ ಸಹ. ಅದಾದ ಮೇಲೆ ಇದು ಆ, ಶ್ರೀನಾಥ್ ಬಂದು ಗಿರೀಶ್ ಅವರಿಗೆ ಕೊಲೆ ಮಾಡಿರ್ತಾರೆ ಅಂತ ನಮಗೆ ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿದೆ. ಆಮ್, ಏನು ಡಿಸೀಸ್ ಗಿರೀಶ್ ಇದ್ದಾರೆ, ಅವರು ಅವ್ರ ಅಪ್ಪ ಜೊತೆಗೆ ಐನಿಂಗ್ ಕೆಲಸ ಮಾಡ್ತಾಯಿದ್ರು ಬೇಲೂರಲ್ಲಿ. ಅದೇ ಸಮಯದಲ್ಲಿ ಗಿರೀಶ್ ಅವರು ಒಂದು ಸಾರಿ ಶ್ರೀನಾಥ್ ಅಕ್ಯೂಸ್ ಬಂದು ಒಂದು ಚಿಕನ್ ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾಯಿದ್ರು ಅಂತ ನಮಗೆ ಮಾಹಿತಿ ಬಂದಿದೆ. ಈಗ ಏನು ಅಕ್ಯೂಸ್ಡ್ ಏನು ಡಿಸೀಸ್ಡ್ ಇದ್ದಾರೋ ಅವ್ರ ಮೇಲೆ ಈಗಾಗಲೇ ಸುಮಾರು ಮೂರು ಪ್ರಕರಣಗಳಿದ್ದಾರೆ ಇದೆ ಅಂತ ನಮಗೆ ತನಿಖೆಯಲ್ಲಿ ಕಂಡು ಬಂದಿದೆ. ಅರಸೀಕೆರೆ ಅಲ್ಲಿ ಒಂದು ಕೇಸ್ ಮತ್ತು ಬೇಲೂರಲ್ಲಿ ಒಂದು ಹರ್ಟ್ ಕೇಸ್ ಮತ್ತು ಸಕಲೇಶ್ಪುರ ಅಲ್ಲಿ ಒಂದು ಕೇಸ್ ಸಹ ಅವ್ರಿಗೆ ಅವ್ರ ಮೇಲೆ ಇದೆ ಅಂತ ನಮ್ಮ ಮಾಹಿತಿ ಬಂದಿದೆ. ಅದರ ಮೇಲೆ ಸಹ ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ. ಅಕ್ಯೂಸ್ಡ್ ಬಂದು ಕೋಳಿ ಅಂಗಡಿಯಲ್ಲಿ ಕೆಲಸ ಮಾಡ್ತಾಯಿದ್ರು, ಹಾಸ ಇದು ಸಾರಿ ಬೇಲೂರು ಟೌನಲ್ಲಿ ಅಲ್ಲಿ ಕೆಲಸ ಮಾಡ್ತಾಯಿದ್ರು ಅಂತ.
ಅಂದರೆ ಬಿಫೋರ್ ಡೇ ಗಲಾಟೆ ಆಗಿತ್ತು, ಮತ್ತೆ ನೆಕ್ಸ್ಟ್ ಡೇ ಕೂಡ ಗಲಾಟೆ ಆಗಿತ್ತು.
ಮ ಒಂದಿನ ಹಿಂದೆ ಅವ್ರ ಬಾಯಿ ಮಾತು ಗಲಾಟೆ ಆಗಿದೆ. ಮತ್ತು ತಿರ್ಗಾ ಮಾರಿದ್ರೆ ಬೆಳಿಗ್ಗೆ ಸಿಗುವಾಗಲೂ ಸುಮ್ಮನೆ ತಿರ್ಗಾ ಬಾಯಿ ಮಾತಲ್ಲಿ ಗಲಾಟೆ ಆಗಿದೆ.
ಮನೆ ಹತ್ರ.
ಮನೆ ಮನೆ ಹತ್ರ ಇಲ್ಲ, ಅಂಗಡಿ ಹತ್ರ. ನಮ್ಮ ತನಿಖೆ ಮಾಡ್ತಾ ಇದ್ದೀವಿ. ಹಿಂದೆ ಪರಿಚಯ ಇತ್ತಾ ಇಲ್ವಾ, ಇಲ್ಲ ಯಾರ ಕಾರಣಕ್ಕೋಸ್ಕರ ವೈಯಕ್ತಿಕ ಕಾರಣ ಅಂತ ಫ್ಯಾಮಿಲಿನವ್ರು ತಿಳಿಸಿದ್ದಾರೆ. ಮತ್ತು ಬೇರೆ ಏನಾದ್ರು ವಿಚಾರಕ್ಕಾಗಿರ್ಬೋದಾ ಅಂತ ಸಹ ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ. ಆ, ದಿನಾಂಕ ಇಪ್ಪತ್ತೇಳು ಹತ್ತು ಎರಡು ಸಾವಿರ ಇಪ್ಪತ್ತೈದು ಅವತ್ತು ಆ, ಅರಸೀಕೆರೆ ಸಬ್ ಡಿವಿಷನ್ ಬೇಲೂರು ಪೊಲೀಸ್ ಸ್ಟೇಷನಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗಿರ್ತದೆ. ಇದರಲ್ಲಿ ಕಂಪ್ಲೇಂಟ್ ಬಂದು ಉಮಾದೇವಿ. ಅವ್ರು ಕೊಟ್ಟರೆ ಕಂಪ್ಲೇಂಟ್ ಪ್ರಕಾರ ಅವರು ಅಣ್ಣನ ಮಗ ಆದ ಗಿರೀಶ್ ಅವರು ಕೊಲೆ ಆಗಿರ್ತಾರೆ ಅಂತ ಒಂದು ಎಫ್ ಐ ಆರ್ನ್ನು ದಾಖಲುಪಡಿಸಿರ್ತಾರೆ. ಅವ್ರು ಕೊಟ್ಟರೆ ಕಂಪ್ಲೇಂಟ್ ಪ್ರಕಾರ ಇಪ್ಪತ್ತೈದನೇ ತಾರೀಕು ಶ್ರೀನಾಥ್ ಮತ್ತು ಗಿರೀಶ್ ಅವರಿಗೆ ವೈಯಕ್ತಿಕ ಕಾರಣಕ್ಕೋಸ್ಕರ ಒಂದು ಗಲಾಟೆನೂ ಆಗಿರ್ತದೆ. ಅದ್ರ ಬಗ್ಗೆ ಡಿಸೀಸ್ಡ್ ಆದ ಗಿರೀಶ್ ಬಂದು ಅವ್ರ ಮನೆಯಲ್ಲಿ ಹೇಳಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರ ಅತ್ತೆ, ಡಿಸೀಸ್ ಅವ್ರ ಅತ್ತೆ ಉಮಾದೇವಿ ಅವರು ಮನೆಗೆ ಬಂದಾಗ ಹಿಂಗಾಗಿದೆ ಅಂತ ಇಪ್ಪತ್ತನೇ ತಾರೀಕು ಅವ್ರು ತಿಳಿಸಿರ್ತಾರೆ. ಅದಾದಮೇಲೆ ಸುಮಾರು ಇಪ್ಪತ್ತೇಳನೇ ತಾರೀಕು ಬೆಳಿಗ್ಗೆ ಸುಮಾರು ಒಂದು ಹನ್ನೊಂದು ಗಂಟೆ ಸಮಯದಲ್ಲಿ ಏನು ಡಿಸೀಸ್ಡ್ ಗಿರೀಶ್ ಅವರು ಒಂದು ಪಬ್ಲಿಕ್ ವಾಶ್ರೂಮ್ ಯೂಸ್ ಮಾಡೋ ಹೋಗೋ ಸಮಯದಲ್ಲಿ ಶ್ರೀನಾಥ್ ಯಾರ ಜೊತೆ ಜಗಳ ಆಯಿತು, ಇಪ್ಪತ್ತೈದನೇ ತಾರೀಕು ಶ್ರೀನಾಥ್ ಜೊತೆಗೆ ಯಾರ ಜೊತೆಗೆ ಜಗಳ ಆಯಿತು, ಅವರು ಬಂದು ಗಿರೀಶ್ ಮೇಲೆ ಹಲ್ಲೆ ಮಾಡಿರ್ತಾರೆ. ಒಂದು ಚಿಕನ್ ಕಟ್ ಮಾಡೋ ಚಾಕು ಯೂಸ್ ಮಾಡಿಕೊಂಡು ಅವ್ರಿಗೆ ಕತ್ತು ಮತ್ತು ಕೈಯಲ್ಲಿ ಏಟ್ ಮಾಡಿರ್ತಾರೆ. ಫಸ್ಟು ಗಿರೀಶ್ ಅವರಿಗೆ first Belur hospital, government hospital ಕರ್ಕೊಂಡು ಹೋಗ್ತಾರೆ. ಬಟ್ ಅಲ್ಲಿ ರೆಫರ್ ಮಾಡ್ತಾರೆ ಹೈಯರ್ ಹಾಸ್ಪಿಟಲ್ಗೆ. ಮತ್ತು ಆನ್ the way ಅವರು ಇಲ್ಲಿ ಹಾಸನ್ ಬರುವಾಗ ಡಿಕ್ಲೇರ್ ಡೆಡ್ ಆಗಿರ್ತಾರೆ. ನಮಗೆ ಕಂಪ್ಲೇಂಟ್ ಪ್ರಕಾರ ಗಿರೀಶ್ ಮತ್ತು ಶ್ರೀನಾಥ್ ಅವರಿಗೆ ಸ್ವಲ್ಪ ಹಿಂದಿನ ದಿನ ಗಲಾಟೆ ಆಗಿದೆ. ವೈಯಕ್ತಿಕ ವಿಚಾರಣ ಕಾಸ್ ಕಾರಣಕ್ಕೋಸ್ಕರ ಅವ್ರದ್ದು ಗಲಾಟೆ ಆಗಿದೆ. ಮತ್ತು ಏನು ಇಪ್ಪತ್ತೇಳನೇ ತಾರೀಕು ಬೆಳಿಗ್ಗೆನೂ ಸಹ ಸ್ವಲ್ಪ ಮಾತು ಮಾತು ಬೆಳೆದಿದೆ ಅವರಿಬ್ಬರಿಗೂ ಸಹ. ಅದಾದ ಮೇಲೆ ಇದು ಶ್ರೀನಾಥ್ ಬಂದು ಗಿರೀಶ್ ಅವರಿಗೆ ಕೊಲೆ ಮಾಡಿರ್ತಾರೆ ಅಂತ ನಮಗೆ ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿದೆ. ಏನು ಡಿಸೀಸ್ ಗಿರೀಶ್ ಇದ್ದಾರೆ, ಅವರು ಅವ್ರ ಅಪ್ಪ ಜೊತೆಗೆ ಐನಿಂಗ್ ಕೆಲಸ ಮಾಡ್ತಾಯಿದ್ರು ಬೇಲೂರಲ್ಲಿ. ಅದೇ ಸಮಯದಲ್ಲಿ ಗಿರೀಶ್ ಅವರು ಒಂದು ಸಾರಿ ಶ್ರೀನಾಥ್ ಅಕ್ಯೂಸ್ ಬಂದು ಒಂದು ಚಿಕನ್ ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾಯಿದ್ರು ಅಂತ ನಮಗೆ ಮಾಹಿತಿ ಬಂದಿದೆ. ಈಗ ಏನು ಅಕ್ಯೂಸ್ಡ್ ಏನು ಡಿಸೀಸ್ಡ್ ಇದ್ದಾರೋ ಅವ್ರ ಮೇಲೆ ಈಗಾಗಲೇ ಸುಮಾರು ಮೂರು ಪ್ರಕರಣಗಳಿದ್ದಾರೆ ಇದೆ ಅಂತ ನಮಗೆ ತನಿಖೆಯಲ್ಲಿ ಕಂಡು ಬಂದಿದೆ. ಅರಸೀಕೆರೆ ಅಲ್ಲಿ ಒಂದು ಕೇಸ್, ಮತ್ತು ಬೇಲೂರಲ್ಲಿ ಒಂದು ಹರ್ಟ್ ಕೇಸ್, ಮತ್ತು ಸಕಲೇಶ್ಪುರ ಅಲ್ಲಿ ಒಂದು ಕೇಸ್ ಸಹ ಅವ್ರಿಗೆ ಅವ್ರ ಮೇಲೆ ಇದೆ ಅಂತ ನಮ್ಮ ಮಾಹಿತಿ ಬಂದಿದೆ. ಅದರ ಮೇಲೆ ಸಹ ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ. ಅಕ್ಯೂಸ್ಡ್ ಬಂದು ಕೋಳಿ ಅಂಗಡಿಯಲ್ಲಿ ಕೆಲಸ ಮಾಡ್ತಾಯಿದ್ರು, ಹಾಸ ಇದು ಸಾರಿ ಬೇಲೂರು ಟೌನಲ್ಲಿ ಅಲ್ಲಿ ಕೆಲಸ ಮಾಡ್ತಾಯಿದ್ರು ಅಂತ.
ಅಂದರೆ ಬಿಫೋರ್ ಡೇ ಗಲಾಟೆ ಆಗಿತ್ತು, ಮತ್ತೆ ನೆಕ್ಸ್ಟ್ ಡೇ ಕೂಡ ಗಲಾಟೆ ಆಗಿತ್ತು.
ಮ ಒಂದಿನ ಹಿಂದೆ ಅವ್ರ ಬಾಯಿ ಮಾತು ಗಲಾಟೆ ಆಗಿದೆ. ಮತ್ತು ತಿರ್ಗಾ ಮಾರಿದ್ರೆ ಬೆಳಿಗ್ಗೆ ಸಿಗುವಾಗಲೂ ಸುಮ್ಮನೆ ತಿರ್ಗಾ ಬಾಯಿ ಮಾತಲ್ಲಿ ಗಲಾಟೆ ಆಗಿದೆ.
ಮನೆ ಹತ್ರ.
ಮನೆ ಮನೆ ಹತ್ರ ಇಲ್ಲ, ಅಂಗಡಿ ಹತ್ರ. ನಮ್ಮ ತನಿಖೆ ಮಾಡ್ತಾ ಇದ್ದೀವಿ. ಹಿಂದೆ ಪರಿಚಯ ಇತ್ತಾ ಇಲ್ವಾ, ಇಲ್ಲ ಯಾರ ಕಾರಣಕ್ಕೋಸ್ಕರ, ವೈಯಕ್ತಿಕ ಕಾರಣ ಅಂತ ಫ್ಯಾಮಿಲಿನವ್ರು ತಿಳಿಸಿದ್ದಾರೆ. ಮತ್ತು ಬೇರೆ ಏನಾದ್ರು ವಿಚಾರಕ್ಕಾಗಿರ್ಬೋದಾ ಅಂತ ಸಹ ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ.